ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಂತೂ ತುಂಬಾ ವಿಶೇಷವಾದಂಥ ಮತ್ತು ನಿಮ್ಮೆಲ್ರಿಗೂ ಕೂಡ ಉಪಯೋಗಕರವಾದಂಥ ಮಾಹಿತಿ ಇರುವಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾಳೆ 4ನೇ ಆಷಾಢ ಶುಕ್ರವಾರ. ಯಾರೆಲ್ಲ ಇನ್ನೂ ಕೂಡ ಲಕ್ಷ್ಮೀ ಪೂಜೆಗಳನ್ನ, ಆಷಾಢ ಲಕ್ಷ್ಮೀ ಪೂಜೆನ ಮಾಡೋದಕ್ಕೆ ಸಾಧ್ಯ ಆಗಿಲ್ವೋ ಈ ವಾರ ಮಾಡಿಬಿಡಿ. ಅದ್ರ ಜೊತೆಗೆ ತುಂಬಾ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ನಾಳೆ ಅಷ್ಟಮಿ ಬೇರೆ ಇದೆ. ಅಷ್ಟಮಿ ದಿನ ನಾವು ಅತಿ ಹೆಚ್ಚಾಗಿ ಹೆಣ್ಣು ದೇವರುಗಳನ್ನು ಆರಾಧನೆ ಮಾಡ್ತೀವಿ. ಅದರಲ್ಲೂ ಕೂಡ ಕಾಲಾಷ್ಟಮಿ ಮತ್ತು ದುರ್ಗಾಷ್ಟಮಿ ಅಂತ ತಿಂಗಳಿಗೆ 2 ಅಷ್ಟಮಿ ನಮಗೆ ಬರುತ್ತೆ. ಹುಣ್ಣಿಮೆ ಆದಮೇಲೆ ಬರುವಂಥದ್ದು ಕೃಷ್ಣ ಪಕ್ಷದ ಅಷ್ಟಮಿ ಕಾಲಾಷ್ಟಮಿ, ಶುಕ್ಲ ಪಕ್ಷದ ಅಷ್ಟಮಿ ಅಂದರೆ ಅಮಾವಾಸ್ಯೆ ಆದಮೇಲೆ ಬರುವಂಥದ್ದು ದುರ್ಗಾ ಅಷ್ಟಮಿ. ಎರಡೂ ಅಷ್ಟಮಿಗಳನ್ನು ಆಚರಣೆ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಯಾವುದಾದ್ರೂ ಒಂದನ್ನು ಮಾಡಬೇಕು. ಅದರಲ್ಲೂ ತುಂಬ ವಿಶೇಷ ಅಂದರೆ ಕಾಲಾಷ್ಟಮಿ. ಯಾವಾಗಲೂ ಅಷ್ಟೇ ಒಂದು ವಿಚಾರ ತಿಳ್ಕೊಳ್ಳಿ, ಭೈರವ ಮತ್ತು ಶನೇಶ್ವರ ಸ್ವಾಮಿ ಇಬ್ಬರು ಕೂಡ ನ್ಯಾಯದ ದೇವರು. ಒಬ್ಬ ಮನುಷ್ಯನನ್ನು ಪರೀಕ್ಷೆ ಮಾಡಿ ಅವನು ಪ್ರಾಮಾಣಿಕವಾಗಿ ಜೀವನದಲ್ಲಿ ನಡ್ಕೋತಾ ಇದ್ದಾನೆ, ಅವನ ಪಾಪಕರ್ಮಗಳೆಲ್ಲ ಕಳೆದಿದೆ ಅಂತ ಅಂದಮೇಲೆ ಅವರು ಕೊಡುವಂಥ ಐಶ್ವರ್ಯ ಆಗಲಿ, ಸೌಭಾಗ್ಯ ಆಗಲಿ, ಪುಣ್ಯದ ಫಲಗಳಾಗಲಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಅದನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅದು ಶಾಶ್ವತವಾದದ್ದು. ನಿಮಗಿನ್ನೂ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದರೆ, ಈಗ ಒಬ್ಬ ಮನುಷ್ಯ ಸಡನ್ನಾಗಿ ಮೇಲ್ ಬಂದವರು ಅಷ್ಟೇ ಸಡನ್ನಾಗಿ ಕೆಳಗಡೆ ಹೋಗ್ಬಿಡ್ತಾರೆ. ಆದರೆ ಒಂದೊಂದೇ ಮೆಟ್ಲನ್ನು ಹತ್ಕೊಂಡು ಬಂದಂಥವ್ರು ಯಾವತ್ತಿಗೂ ಕೂಡ ಕೆಳಗಿಳಿಯೋದಿಲ್ಲ. ಅಂದರೆ ಅವರು ಗಳಿಸಿರುವಂಥ ಹೆಸರಾಗಲಿ, ಐಶ್ವರ್ಯ ಆಗಲಿ, ತಲೆಮಾರುಗಳವರೆಗೂ ಕೂಡ ಆ ಒಂದು ಹೆಸರು ಶಾಶ್ವತವಾಗಿರುತ್ತೆ. ಆ ರೀತಿ ಅಂಥ ಒಂದು ಶಾಶ್ವತವಾದಂಥ ಪುಣ್ಯ ಫಲವನ್ನು ಕೊಡುವಂಥವ್ರು. ಹಾಗಾಗಿನೇ ಹೇಳ್ತಾ ಇದ್ದೀನಿ, ಅಷ್ಟಮಿ ಪೂಜೆ, ಕಾಲಭೈರವೇಶ್ವರನ ಆರಾಧನೆ ತುಂಬಾ ಶ್ರೇಷ್ಠವಾದದ್ದು. ನಾವು ನೆನೆಸ್ಕೊಂಡಾಗೆಲ್ಲ ದೇವರ ಸೇವೆ ಮಾಡೋದಕ್ಕಾಗಲ್ಲ. ಭಗವಂತ ನಮ್ಮ ಕೈಲಿ ಸೇವೆ ಸ್ವೀಕರಿಸಬೇಕು, ಇವರ ಪಾಪ ಕರ್ಮಗಳನ್ನ ಕಡಿಮೆ ಮಾಡಬೇಕು ಅಂತ ಮನಸ್ಸು ಮಾಡಿದಾಗ ಮಾತ್ರ ನಾವು ಅವ್ರ ಸೇವೆನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಿಕ್ಕಿರುವಂಥ ಈ ಅವಕಾಶನ ಯಾರು ಕಳ್ಕೊಬೇಡಿ, ಮಿಸ್ ಮಾಡ್ಕೋಬೇಡಿ. ಇದೇ ಶುಕ್ರವಾರ 18ನೇ ತಾರೀಕು ಅಷ್ಟಮಿ ಇದೆ. ಆಷಾಢ ಶುಕ್ರವಾರ ಅಂದರೆ 4ನೇ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ ಜೊತೆಗೆ ಕಾಲಭೈರವೇಶ್ವರನನ್ನು ಕೂಡ ಆರಾಧನೆ ಮಾಡಬೇಕು. ತುಂಬಾ ಸರಳವಾದಂಥ ವಿಧಾನ. ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ಮನೇಲಿ ಅಷ್ಟಮಿ ಪೂಜೆಯನ್ನು ಮಾಡಬೇಕು, ಅದ್ರ ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಯಾವ ಸಮಯದಲ್ಲಿ ಯಾವ ರೀತಿ ಮಾಡಬೇಕು, ಎರಡನ್ನೂ ಕೂಡ ಅನ್ನೋದನ್ನು ವಿವರವಾಗಿ ಸರಳವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಜುಲೈ 17ನೇ ತಾರೀಕು ಗುರುವಾರ ರಾತ್ರಿ 7 ಗಂಟೆಗೆ ಅಷ್ಟಮಿ ತಿಥಿ ಪ್ರಾರಂಭ ಆಗ್ತಾ ಇದೆ. ಮಾರನೇ ದಿನ 18ನೇ ತಾರೀಕು ಶುಕ್ರವಾರ ಸಂಜೆ 5 ಗಂಟೆಗೆ ಅಷ್ಟಮಿ ತಿಥಿ ಮುಕ್ತಾಯ ಆಗ್ತಾ ಇದೆ. ಅಂದರೆ ನಮಗೆ 18ನೇ ತಾರೀಕು ಶುಕ್ರವಾರ ಅಷ್ಟಮಿ ತಿಥಿ ಇರುತ್ತೆ. 4ನೇ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯೂ ಕೂಡ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಅಷ್ಟಮಿ ಪೂಜೆ ಜೊತೆಗೆ ಲಕ್ಷ್ಮೀ ಪೂಜೆನೂ ಕೂಡ ಮಾಡಬೇಕು. ಶುಕ್ರವಾರದ ಲಕ್ಷ್ಮೀ ಪೂಜೆಯ ಶುಭ ಮುಹೂರ್ತ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ 5 ಗಂಟೆ 10 ನಿಮಿಷದಿಂದ 6 ಗಂಟೆ ಒಳಗಾಗಿ ಮಾಡಬೇಕು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12 ಗಂಟೆ 40 ನಿಮಿಷದಿಂದ 1 ಗಂಟೆ 30 ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲೂ ಕೂಡ ಲಕ್ಷ್ಮೀ ಪೂಜೆ ಮತ್ತು ಅಷ್ಟಮಿ ಪೂಜೆ ಎರಡನ್ನೂ ಮಾಡಬಹುದು, ತುಂಬಾ ಒಳ್ಳೆಯದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಶುಕ್ರವಾರ ಸಂಜೆ ಅಂದರೆ ಗೋಧೂಳಿ ಸಮಯ ಒಂದೇ, ಸಂಜೆ 5:30ರಿಂದ 7 ಗಂಟೆ ಒಳಗಾಗಿ ಮಾಡಬಹುದು. ನಿಂಬೆಹಣ್ಣಿನ ದೀಪ ಹಚ್ಚುವಂಥವ್ರು ರಾಹುಗಾಲದಲ್ಲಿ ಹಚ್ಚಬೇಕು. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ರಾಹುಗಾಲ ಇರುತ್ತೆ. ಆ ಸಮಯದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಬೋದು. ರಾಹುಗಾಲದ ಸಮಯದಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಕ್ಯಾಲೆಂಡ್ರಲ್ಲೆಲ್ಲ 10:30ರಿಂದ 12 ಗಂಟೆ ತನಕ ಕೊಟ್ಟಿರ್ತಾರೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಆಯಾ ದಿನದ ಸೂರ್ಯೋದಯದ ಸಮಯದ ಲೆಕ್ಕಾಚಾರದ ಪ್ರಕಾರ ರಾಹುಗಾಲದಲ್ಲೂ ಕೂಡ ಈ ರೀತಿ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ. ಅಲ್ಲದೆ ಮನೆಯಲ್ಲೂ ಕೂಡ ಅಷ್ಟೇ, ಅಷ್ಟಮಿ ಪೂಜೆ ಮಾಡುವಂಥವ್ರು ಈ ದಿನ ವಿಶೇಷವಾಗಿ ಬೆಲ್ಲದ ದೀಪನ ಹಚ್ಚಬೇಕು, ಮನೆ ಒಳಗಡೆ ಹಚ್ಚುವಂಥವ್ರು. ಯಾಕೆ ಅಂದರೆ ಕಾಲಭೈರವೇಶ್ವರನಿಗೂ ಕೂಡ ರಾಹುಗಾಲದಲ್ಲಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಆ ಮನೆಯಲ್ಲಿ ಬೆಲ್ಲದ ದೀಪನ ಹಚ್ಚುವಂಥವ್ರು ಇದೇ ಸಮಯದಲ್ಲೇ 11 ಗಂಟೆಯಿಂದ 1 ಗಂಟೆ ತನಕ ಬೆಲ್ಲದ ದೀಪವನ್ನು ಮನೆಯಲ್ಲಿ ರಾಹುಗಾಲದಲ್ಲಿ ಕಾಲಭೈರವೇಶ್ವರನಿಗೆ ಹಚ್ಬೋದು. ಅಥವಾ ನೀವೇನಾದರೂ ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಹೋಗಿ ದೀಪ ಹಚ್ತೀರಾ ಅಂದರೆ ಬೂದುಗುಂಬಳಕಾಯಿ ಅಥವಾ ತೆಂಗಿನಕಾಯಿ ದೀಪಗಳನ್ನು ಇದೇ ರಾಹುಕಾಲದ ಸಮಯದಲ್ಲಿ ಹಚ್ಚಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೇಲಿ ನೀವು ಲಕ್ಷ್ಮೀ ಪೂಜೆನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಅಂದರೆ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬೇಕಾದರೆ ನೀವು ದೀಪಾರಾಧನೆಗಳನ್ನು ಮಾಡಬಹುದು. ರಾಹುಕಾಲದಲ್ಲಿ ದೀಪ ಹಚ್ಚಿ ತುಂಬ ಒಳ್ಳೆಯದು. ದೀಪ ಹಚ್ಚಿ ಅಲ್ಲೇ ಕೂತ್ಕೊಂಡು ಕಾಲಭೈರವ ಅಷ್ಟಕವನ್ನು ಓದಬೇಕು. ಮನೆಯಲ್ಲೇ ಪೂಜೆ ಮಾಡೋರು ಕೂಡ ಅಷ್ಟೇ, ಹಿಂದಿನ ದಿನನೇ ಪೂಜಾ ಸಿದ್ಧತೆ ಎಲ್ಲ ಮಾಡಿಟ್ಕೊಳ್ಳಿ. ಮನೆಯಲ್ಲೇ ಏನಾದರೂ ದೀಪಾರಾಧನೆ ಮಾಡ್ತೀರಾ ಅಂದರೆ ಬೆಲ್ಲನೂ ಕೂಡ ಹಿಂದಿನ ದಿನನೇ ತಂದಿಟ್ಕೊಳ್ಳಿ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಯಥಾಶಕ್ತಿ ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆಗೆ ನೀವು ಯಾವ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿ ಸಿದ್ಧತೆ ಮಾಡಿ ಬೆಳಗ್ಗೆ ಲಕ್ಷ್ಮೀ ಪೂಜೆಯನ್ನು ಮುಗಿಸ್ಕೊಳ್ಳಿ. ಸ್ತೋತ್ರಗಳು, ಅಷ್ಟೋತ್ತರಗಳು, ಕುಂಕುಮಾರ್ಚನೆ, ಬಿಡಿ ಹೂವಿಂದ ಅರ್ಚನೆ, ನೀವು ಏನು ಮಾಡ್ತಾ ಬಂದಿದ್ದೀರಾ ಆಷಾಢ ಲಕ್ಷ್ಮೀ ಪೂಜೆಯನ್ನು ಅದೇ ರೀತಿಯಲ್ಲೇ ಮಾಡ್ಕೊಳ್ಳಿ. ಅಥವಾ ವೈಭವ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಬೆಳಗ್ಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ದೇವ್ರ ಮುಂದೆ ದೀಪ ಹಚ್ಚಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ಸಂಜೆ ಗೋಧೂಳಿ ಸಮಯದಲ್ಲೇ ವೈಭವ ಲಕ್ಷ್ಮೀ ಪೂಜೆ ಮಾಡಬೇಕು. ಅದ್ರ ಜೊತೆಗೆ ಅಷ್ಟಮಿ ಪೂಜೆ ಮಾಡುವಂಥವ್ರು ನಾನೀಗಾಗಲೇ ಹೇಳ್ದಾಗೆ ಮಧ್ಯಾಹ್ನ ರಾಹುಗಾಲದಲ್ಲಿ 11 ಗಂಟೆಯಿಂದ 1 ಗಂಟೆ ಒಳಗಾಗಿ ಮನೆಯಲ್ಲಿ ಬೆಲ್ಲದ ದೀಪನ ಹಚ್ಚಿ ಆರತಿ ಮಾಡಿ ಅದನ್ನು ಹಾಗೆ ಇಟ್ಬಿಡಿ. ಅಂದರೆ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ 2 ಬೆಲ್ಲದ ಚೆನ್ನ ಇಡಬೇಕು. ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಬೆಲ್ಲಕ್ಕೆ ಹಚ್ಚಿ ಹೂವಿಟ್ಟು ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಟು ದೀಪ ಹಚ್ಚಿ ಆರತಿ ಮಾಡಬೇಕು. ಅದಾದಮೇಲೆ ಕೂತ್ಕೊಂಡು ಕಾಲಭೈರವ ಅಷ್ಟಕವನ್ನು ಓದಬೇಕು. ಒಂದು ಸಲ ಓದಿದರೆ ಸಾಕು. ಓದಕ್ಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲೇ ಪ್ಲೇ ಮಾಡಿಕೊಂಡು ಕೇಳಿ. ಕೇಳುವಾಗ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಆ ಭೈರವನ್ನು ನಿಮ್ಮ ಮನಸ್ಸಿನಲ್ಲಿ ಸ್ಥಾಪನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇದೆ ಅದನ್ನು ಕೇಳ್ಕೊಳ್ಳಿ. ಆಮೇಲೆ ನಿಮ್ಮ ಕೈಲಿರೋ ಅಂಥ ಅಕ್ಷತೆಯನ್ನು ದೇವ್ರ ಮುಂದೆ ಹಾಕಿ. ಕಾಲಭೈರವನ ಫೋಟೋನ ಮನೇಲಿ ಎಲ್ಲರೂ ಕೂಡ ಇಟ್ಕೊಳ್ಳೋದಕ್ಕಾಗಲ್ಲ. ಯಾರಿಗೆಲ್ಲ ಮನೆ ದೇವರು ಇರ್ತಾರೋ ಅವ್ರು ಬೇಕಾದರೆ ಇಟ್ಕೋಬೋದು. ಅದರಲ್ಲೂ ನಗುಮುಖ ಇರುವಂಥ, ಶಾಂತ ರೂಪದಲ್ಲಿ ಇರುವಂಥ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೋಬಹುದು, ತುಂಬಾ ಒಳ್ಳೆಯದು. ಇನ್ನು ಕೆಲವ್ರಿಗೆ ಅನ್ನಿಸ್ಬಹುದು, ನಮಗೆ ಮನೆ ದೇವ್ರೂ ಅಲ್ಲ, ನಾವು ಫೋಟೋನೂ ಇಟ್ಕೊಂಡಿಲ್ಲ, ನಮ್ಮನೇಲಿ ಯಾವುದೇ ರೀತಿ ಭೈರವನ ಫೋಟೋ ಕೂಡ ನಮ್ಮನೇಲಿಲ್ಲ, ನಾವು ಈ ರೀತಿ ಕಾಲಭೈರವನ ಆರಾಧನೆಯನ್ನು ದೀಪಾರಾಧನೆಯನ್ನು ಮಾಡ್ಬಹುದಂದರೆ ಖಂಡಿತ ಮಾಡ್ಬೋದು. ನಿಮ್ಮ ಮನೇಲಿ ಶಿವನ ಫೋಟೋ ಇದ್ದರೆ ಅಥವಾ ನೀವು ಶಿವಲಿಂಗನ ಇಟ್ಕೊಂಡಿದ್ರೆ ಅದನ್ನೇ ಅಷ್ಟಮಿ ದಿನ ನೀವು ಪೂಜೆ ಮಾಡ್ಬೋದು. ಯಾಕೆ ಅಂದರೆ ಭೈರವ ಕೂಡ ಶಿವನ ಅಂಶನೇ. ಹಾಗಾಗಿ ಶಿವನಿಗೆ ಪೂಜೆ ಮಾಡಿದ್ರೆ ಅದು ಭೈರವನಿಗೂ ಕೂಡ ಸಲ್ಲುತ್ತೆ. ಈ ರೀತಿ ದೀಪಾರಾಧನೆ ಮಾಡಿದ್ದಂಥ ಬೆಲ್ಲ ಮತ್ತು ಅಕ್ಕಿಯನ್ನು ಏನು ಮಾಡಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳಿದ್ದೀರ. ದಯವಿಟ್ಟು ಒಂದ್ಸಲ ಕಮೆಂಟ್ಸನ್ನು ಓದಿದ್ರೆ ಅದರಲ್ಲಿ ನಾನು ಉತ್ತರ ಕೊಟ್ಟಿರ್ತೀನಿ. ಆದರೂ ಕೂಡ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಈ ಬೆಲ್ಲ ಮತ್ತು ಅಕ್ಕಿಯನ್ನು ಏನಾದರೂ ಸಿಹಿ ಅಡುಗೆ ಮಾಡಿಕೊಂಡು ತಿನ್ಬೋದು. ಪೊಂಗಲ್ಲು, ಪಾಯಸ ಈ ರೀತಿ ಮಾಡ್ಕೊಂಡು ತಿನ್ಬೋದು, ಅಥವಾ ಹಸುಗೆ ಬೇಕಾದರೂ ಕೊಡ್ಬೋದು. ಈ ರೀತಿ ಬೆಳಗ್ಗೆ ಅಷ್ಟಮಿ ಪೂಜೆನ ಮಾಡ್ಕೊಳ್ಳಿ. ಸಂಜೆಗೆ ನೀವು ಆಷಾಢ ಲಕ್ಷ್ಮಿ ಅಥವಾ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬಹುದು. ಕೆಲಸಕ್ಕೆ ಹೋಗುವಂಥವ್ರಿಗೆ ಮಧ್ಯಾಹ್ನ ರಾಹುಗಾಲದಲ್ಲಿ ದೀಪ ಹಚ್ಚೋದಕ್ಕಾಗಲ್ಲ ಅಂತ ಅನ್ನೋರು ಬೆಳಗ್ಗೆ ಆದರೂ ಹಚ್ಬೋದು, ಅಥವಾ ಸಂಜೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತೀರ, ಪೂಜೆಯೆಲ್ಲ ಆದಮೇಲೆ ದೀಪನ ಹಚ್ಚಿ ಮತ್ತೆ ನೀವು ಕಾಲಭೈರವ ಅಷ್ಟಕವನ್ನು ಓದ್ಕೊಂಡು ಸಂಜೆನೂ ಕೂಡ ನೀವು ದೀಪಾರಾಧನೆ ಮಾಡಬಹುದು. ಆಷಾಢ ಲಕ್ಷ್ಮೀ ಪೂಜೆ ಜೊತೆಗೆ ಅಷ್ಟಮಿ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ನಾವು ಭೈರವನನ್ನು ಆರಾಧನೆ ಮಾಡಬೇಕು ಅಂದರೆ ತುಂಬ ಕಷ್ಟಪಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಾವು ಮಾಡುವಂಥ ಸಣ್ಣ ದೀಪಾರಾಧನೆಯಿಂದನೇ ಭಗವಂತ ತೃಪ್ತಿ ಪಡ್ತಾರೆ, ನಮ್ಮ ಕೋರಿಕೆಗಳನ್ನು ಈಡೇರಿಸ್ತಾರೆ. ಪ್ರೆಗ್ನೆಂಟ್ ಇರುವಂಥವ್ರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಯಾರು ಬೇಕಾದರೂ ಈ ದೀಪಾರಾಧನೆಯನ್ನು ಮಾಡಬಹುದು. ನಿಮ್ಮ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ಬೇಡಿಕೊಂಡು ದೀಪಾರಾಧನೆಯನ್ನು ಮಾಡಿ, ತುಂಬಾ ಒಳ್ಳೆಯದು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?